Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು Political science ರಾಜ್ಯಶಾಸ್ತ್ರ ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ಗೂ ಇಬ್ಬರಿಗೂ ಕೂಡ ಅಪ್ಡೇಟ್ ತರ್ತಾ ಇದ್ದೀನಿ. ಈಗಾಗಲೇ ನಾನು ಏನು ನಿಮ್ಮ ಕನ್ನಡ ಸಬ್ಜೆಕ್ಟು exam ಟೂಗೆ ಯಾವ ರೀತಿಯಾಗಿ ಪ್ರಿಪ್ರೇಷನ್ ನಡಿಬೇಕು, ಯಾವ ರೀತಿಯಾಗಿ ಫೇಲ್ ಆಗಿರೋರು ಪಾಸ್ ಆಗ್ಬೋದು, ಕಡಿಮೆ ಮಾರ್ಕ್ಸ್ ಬಂದಿರೋರು ಒಳ್ಳೆ ಮಾರ್ಕ್ಸ್ನ ಯಾವ ರೀತಿಯಾಗಿ ತಗೋಬೇಕು ಅಂತ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ಒಂದು ವಿಡಿಯೋಗೆ ಸುಮಾರಷ್ಟು ಸ್ಟೂಡೆಂಟ್ಸು ಕಮೆಂಟ್ ಮಾಡಿದ್ರಿ, ನಮಗೆ Political science ಆಗಿರ್ಬೋದು, ಕೆಮಿಸ್ಟ್ರಿ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಫಿಕ್ಸ್ಡ್ ಕ್ವಶನ್ ಹೇಳಿ ಅಂತ. ಇನ್ನು ಮುಂದೆ ವೀಡಿಯೋಸು ಸಂಪೂರ್ಣವಾಗಿ ಬರುತ್ತೆ. ನಿಮ್ಮ ಒಂದು Political science ಏನಿದೆ ಈ ಒಂದು ಎಕ್ಸಾಮು ನಿಮಗೆ ಇಪ್ಪತ್ತೈದನೇ ತಾರೀಕು, ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಇರತ್ತೆ. ಈಗಾಗಲೇ ನಿಮಗೆ ಟೈಮ್, ನಿಮ್ಮ ಹತ್ರ ಟೈಮ್ ಟೇಬಲ್ ಇದೆ. ಸೊ ಟೈಮ್ ಟೇಬಲ್ ಇಲ್ಲ ಅಂತಂದರೆ ಹೇಳಿ, ನಾನು ನನ್ನ ಒಂದು ಕಮ್ಯುನಿಟಿ ಪೇ ಪೋಸ್ಟಲ್ಲಿ ಅಪ್ಡೇಟ್ ಮಾಡಿ ಕೊಡ್ತೀನಿ ನಿಮಗೆ. ಇಲ್ಲಿ ನೀವು ಸುಲಭವಾಗಿ ಫೇಲ್ ಆಗಿರೋರು ಪಾಸ್ ಅಲ್ಲ, ಒಳ್ಳೆ ಮಾರ್ಕ್ಸ್ನ ನೀವು ಸ್ಕೋರ್ ಮಾಡ್ಬೋದು. ನಾನು ಹೇಳೋ ಸ್ಟ್ರಾಟಜಿನ ನೀವು ಉಪಯೋಗಿಸ್ಬೇಕಾಗತ್ತೆ ಅಷ್ಟೆ. ಅದನ್ನು ನೀವು ಸೀರಿಯಸ್ ಆಗಿ ಅಪ್ಲೈ ಮಾಡಿಕೊಂಡ್ರೆ ಖಂಡಿತ ನೀವು ಬರೀ ಪಾಸ್ ಹೋಗೋದಿಲ್ಲ, ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ತೀರಾ. ಆ ಒಂದು ಸ್ಟ್ರಾಟಜಿ ಏನು ಅಂತ ನಿಮಗೆ ತಿಳಿಬೇಕು ಅಂತಂದರೆ ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಬೇಕಾಗತ್ತೆ. ಹಾಗೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ನಿಮ್ಮ ಯೂಟ್ಯೂಬ್ನ ಓಪನ್ ಮಾಡಿ ಇಲ್ಲಿ ಸರ್ಚ್ ಮಾಡಿ Shivamurthys Academy ಅಂತ ಸರ್ಚ್ ಮಾಡಿದರೆ ನಮ್ಮ ಚಾನಲ್ ನಿಮಗೆ ಇಲ್ಲಿ ಸಿಗತ್ತೆ. ನಮ್ಮ ಚಾನಲ್ ಈ ರೀತಿಯಾಗಿ ನೀವು ಓಪನ್ ಮಾಡಿ ಇಲ್ಲಿ ನಿಮಗೆ ಪರ್ಟಿಕ್ಯುಲರ್ ವೀಡಿಯೋಸ್ಗಳು, ಶಾರ್ಟ್ಸು, ಲೈವ್, ಪ್ಲೇ ಲಿಸ್ಟು, ಪೋಸ್ಟಲ್ಲಿ ನೀವು ನೋಡಿದರೆ ಸೊ ನಮ್ಮ ಒಂದು ಚಾನಲ್ ವೀಡಿಯೋಸ್ನ ರೆಫರ್ ಮಾಡಿ ಯಾರ್ಯಾರೆಲ್ಲ ಒಳ್ಳೊಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡಿದ್ದಾರೆ ಅನ್ನೋದು ಕೂಡ ಇಲ್ಲಿದೆ, ನೀವು ಗಮನಿಸ್ಬೋದು. ಇವಾಗ ವೀಡಿಯೋಸಲ್ಲಿ ಬಂದು ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ವೀಡಿಯೋನ ನೀವು ಓಪನ್ ಮಾಡಿ, ಸೊ ಈ ರೀತಿಯಾಗಿ ಓಪನ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಇಲ್ಲಿ ಕೆಳಗಡೆ ನಿಮಗೆ ಏನು ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಮೋರ್ ಅಂತ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಇದನ್ನು ನಾವು ಡಿಸ್ಕ್ರಿಪ್ಷನ್ ಅಂತ ಕರಿತೀವಿ. ಸೊ ಇಲ್ಲಿ ನೀವು ಬಂದರೆ ಇಲ್ಲಿ ನಿಮಗೆ ಆ ಒಂದು ಸಬ್ಜೆಕ್ಟ್ ರಿಲೇಟೆಡ್ ಲಿಂಕ್ಗಳಾಗಿರ್ಬೋದು ಮತ್ತು ಪಿ ಡಿ ಎಫ್ ಲಿಂಕ್ ಆಗಿರ್ಬೋದು ಪ್ರತಿಯೊಂದು ಕೂಡ ಸಿಗುತ್ತೆ. ಇದನ್ನು ನಾವು ಡಿಸ್ಕ್ರಿಪ್ಷನ್ ಅಂತ ಕರಿತೀವಿ. ಮತ್ತು ರಿಲೇಟೆಡ್ ವೀಡಿಯೋಸ್ ಕೂಡ ಇಲ್ಲಿರುತ್ತೆ, ನೀವು ಚೆಕ್ ಮಾಡ್ಬೋದು. ಹಾಗೆ ನಮ್ಮನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಕನೆಕ್ಟ್ ಮಾಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ರೀತಿಯಾಗಿ ನೀವು ಓಪನ್ ಮಾಡಬೇಕಾಗತ್ತೆ.
ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲೇ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ಇಲ್ಲೇನು ನಿಮಗೆ ಸಬ್ಸ್ಕ್ರೈಬ್ ಅಂತ ಕಾಣಿಸ್ತಾ ಇದೆ, ನೀವು ಇಲ್ಲಿ ಗಮನಿಸ್ಬೋದು ಸಬ್ಸ್ಕ್ರೈಬ್ ಅಂತ ಏನು ಕಾಣಿಸ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ ಇಲ್ಲಿ ಆಲ್ ಅಂತ ಇದೆಯಲ್ಲ ಇದನ್ನು ನೀವು ಆನ್ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ನಿಮ್ಮೊಂದು ಸ್ಟ್ರಾಟಜಿ ಏನಿರಬೇಕು ಅಂತಂದರೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ ಮೂರೂ ಮಾಡೆಲ್ question paper ಏನಿದೆ ಅದನ್ನು ನೀವು ಸಂಪೂರ್ಣವಾಗಿ ಓದಬೇಕಾಗತ್ತೆ. ಅದರ ನಂತರ ಮೂರು ಮಾಡೆಲ್ question paper ಇರ್ತಕ್ಕಂಥ ಎಲ್ಲ ಕ್ವಶನ್ಸು ಓದಾದ ನಂತರ ಈಗ ನಿಮ್ಮ exam ಏನಾಯಿತು, ಆ ಒಂದು question paper ಏನಿದೆ ಅದಕ್ಕೂ ಕೂಡ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗಬೇಕು. ಆ ಒಂದು ಕ್ವಶನ್ ಪೇಪರಲ್ಲಿರ್ತಕ್ಕಂಥ ಯಾವ ಕ್ವಶನು ಕೂಡ ನೀವು ಸ್ಕಿಪ್ ಮಾಡಬಾರ್ದು ಮಾಡಬಾರ್ದು. ಆ ಒಂದು ಕ್ವಶನ್ ಪೇಪರ್ದು ನಾನು ಕೀ ಆನ್ಸರ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾವ ರೀತಿಯಾಗಿ ನೋಡಬೇಕು ಅನ್ನೋದು ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಮೂರು ಮಾಡೆಲ್ question paper ಆಯಿತು, ಹಾಗೆ ಈ ವರ್ಷದ್ದು question paper ಆಯಿತು, ಅಂದರೆ ಅಲ್ಲಿಗೆ ನಾಲ್ಕು ಪೇಪರ್ ನೀವು ಸಾಲ್ವ್ ಮಾಡ್ತೀರಾ. ನೆಕ್ಸ್ಟ್ ಅದಾದಮೇಲೆ ನಾನು ಬೇರೆ ಬೇರೆ ಜಿಲ್ಲೆದು ಪ್ರಿಪ್ರೇಟ್ರಿ ಕ್ವಶನ್ ಪೇಪರ್ನು ಕೂಡ ಅಪ್ಲೋಡ್ ಮಾಡಿದ್ದೆ, ಆಯಿತಾ. ಅದರಲ್ಲಿರ್ತಕ್ಕಂಥ ಕ್ವಶನ್ ಹತ್ತು ಮಾರ್ಕ್ಸ್ದಾಗಿರ್ಬೋದು, ಐದು ಮಾರ್ಕ್ಸ್ದಾಗಿರ್ಬೋದು, ಅದನ್ನು ಕೂಡ ಓದ್ಕೊಳ್ಳಿ. ಸೊ ಆ ಒಂದು ವಿಡಿಯೋ ನಿಮಗೆ ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾವ ರೀತಿಯಾಗಿ ಡಿಸ್ಕ್ರಿಪ್ಷನ್ ನೋಡಬೇಕು ಅನ್ನೋದು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ. ಅಲ್ಲಿ ನೀವು ಅಥವಾ second P U C political science Shivamurthy's Academy ಅಂತ ಸರ್ಚ್ ಮಾಡಿ ನಮ್ಮ ವಿಡಿಯೋ ಸಿಗುತ್ತೆ. ವಿಡಿಯೋಸಲ್ಲಿ ನೀವು ಡಿಸ್ಕ್ರಿಪ್ಷನ್ನ ನೋಡಿದಾಗ ಅಲ್ಲಿ ನಾನು ಕ್ವಶನ್ ಪೇಪರ್ದು ಲಿಂಕು ಕೂಡ ಹಾಕಿದ್ದೀನಿ. ಆ ಕ್ವಶನ್ ಪೇಪರ್ನ ಡೌನ್ಲೋಡ್ ಮಾಡಿಕೊಂಡು ಓದೋದಕ್ಕೆ ಶುರು ಮಾಡಿ, ಖಂಡಿತ ಒಳ್ಳೆ ಮಾರ್ಕ್ಸ್ ಅಂತೂ ಸ್ಕೋರ್ ಮಾಡ್ತೀರಾ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.